AKASHAVANI Hassan ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ ಕನ್ನಡ ನಾಡು ನುಡಿ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿ ಕಾರ್ಯಕ್ರಮ. ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್. ಕಾರ್ಯಕ್ರಮದ ನಿರ್ವಹಣೆ ಬಿವಿ ಶ್ರೀಧರ್. ಕೇಳಿ ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ.
ಪ್ರೀತಿಯ ಕೇಳುಗರೆ, ನಮಸ್ಕಾರ. ಸಿರಿಗನ್ನಡಂ ಗೆಲ್ಗೆ ಕನ್ನಡ ನಾಡು ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಿರಿಗನ್ನಡಂ ಗೆಲ್ಗೆ ಸಂಚಿಕೆಯಲ್ಲಿ ಕನ್ನಡ ಸಾಹಿತ್ಯಕ್ಕೆ ಮಹಿಳೆಯರ ಕೊಡುಗೆ ಈ ವಿಚಾರವಾಗಿ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಳ್ಳಲಿದ್ದಾರೆ doctor K G Kavitha.
Doctor K G Kavitha ಅವರು ಮೂಲತಃ ಕೊಡಗು ಜಿಲ್ಲೆ ಮಡಿಕೇರಿ ತಾಲೂಕಿನ ಮೂರ್ನಾಡು ಗ್ರಾಮದವರು. ಎಂಎ, ಎಂಫಿಲ್ ಹಾಗೂ ಪಿಎಚ್ಡಿ ಪದವೀಧರರಾದ ಇವರು ಪ್ರಸ್ತುತ ಹಾಸನದ ಮಹಿಳಾ ಸರಕಾರಿ ಮಹಾವಿದ್ಯಾಲಯದ ಪ್ರಾಂಶುಪಾಲರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಮೈಸೂರು ವಿಶ್ವವಿದ್ಯಾನಿಲಯದ ಪಠ್ಯಪುಸ್ತಕ ಸಮಿತಿಯ ಸಂಪಾದಕರಾಗಿ ಸೇವೆ ಸಲ್ಲಿಸಿದ್ದು, ಇದೇ ವಿಶ್ವವಿದ್ಯಾನಿಲಯದ ಪರೀಕ್ಷಾ ಮಂಡಳಿಯ ಅಧ್ಯಕ್ಷರಾಗಿ ಕರ್ತವ್ಯ ನಿರ್ವಹಿಸಿದ್ದು, ಪ್ರಸ್ತುತ ನೂತನ ಹಾಸನ ವಿಶ್ವವಿದ್ಯಾನಿಲಯದ ಪರೀಕ್ಷಾ ಮಂಡಳಿಯ ಅಧ್ಯಕ್ಷರಾಗಿದ್ದಾರೆ. ಹಂಪಿ ವಿಶ್ವವಿದ್ಯಾನಿಲಯದ ಸಂಶೋಧನಾ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶಕರಾಗಿದ್ದು, ಇದುವರೆಗೆ ನಾಲ್ಕು ವಿದ್ಯಾರ್ಥಿಗಳು ಇವರ ಮಾರ್ಗದರ್ಶನದಲ್ಲಿ ಪಿಎಚ್ಡಿ ಪದವಿ ಪಡೆದುಕೊಂಡಿದ್ದಾರೆ. ಇದೀಗ ಕನ್ನಡ ಸಾಹಿತ್ಯಕ್ಕೆ ಮಹಿಳೆಯರ ಕೊಡುಗೆಗಳನ್ನು ಕುರಿತು ನಿಮ್ಮೊಂದಿಗೆ ಅನಾವರಣಗೊಳಿಸಲಿದ್ದಾರೆ ಡಾಕ್ಟರ್ ಕೆಜಿ ಕವಿತಾ.
ಕನ್ನಡ ಸಾಹಿತ್ಯಕ್ಕೆ ಮಹಿಳೆಯರ ಕೊಡುಗೆ. ಪಿತೃಪ್ರಧಾನ ಸಂಸ್ಕೃತಿಯ ಈ ಸಮಾಜ ವ್ಯವಸ್ಥೆಯಲ್ಲಿ ಹೆಣ್ಣನ್ನು ನಿರಂತರವಾಗಿ ಎರಡನೆಯ ದರ್ಜೆಯಲ್ಲಿಯೇ ಉಳಿಸುವ ಹುನ್ನಾರಗಳು ಕಾಲದಿಂದ ಕಾಲಕ್ಕೆ ಬದಲಾಗುತ್ತಾ ಬಂದಿವೆ. ಸಮಾಜ ಅವಳನ್ನು ಅನುತ್ಪಾದಕತೆ ಎಂಬ ಪದದ ಮೂಲಕವಾಗಿಯೇ ಗುರುತಿಸುತ್ತದೆ. ಉತ್ಪಾದನಾ ಚಟುವಟಿಕೆ ಎಂದರೆ ಕೇವಲ ದೈನಿಕ ಅಗತ್ಯಗಳಿಗೆ, ಭೌತಿಕ ಅನುಕೂಲಗಳಿಗೆ, ಆರ್ಥಿಕತೆಗೆ ಮಾತ್ರ ಸಂಬಂಧಿಸಿದ್ದಲ್ಲ. ಬದುಕು ಸುಸಂಗತವಾದುದಕ್ಕೆ ದೇಹದಂತೆಯೇ ಬುದ್ಧಿ ಹಾಗೂ ಮನಸ್ಸುಗಳು ಕೂಡ ಕ್ರಿಯಾಶೀಲವಾಗಿ ಸುಸ್ಥಿತಿಯಲ್ಲಿ ಇರಬೇಕಾಗುತ್ತದೆ. ಈ ಸಮಾಜ ವ್ಯವಸ್ಥೆಯಲ್ಲಿ ಹೆಣ್ಣಿನ ಆರ್ಥಿಕತೆಯನ್ನಷ್ಟೇ ಅಲ್ಲದೆ ಅವಳ ಬುದ್ಧಿ ಭಾವಗಳ ಉತ್ಪಾದನಾ ವಲಯವನ್ನು ಅತಿಕ್ರಮಿಸಿ ದಮನ ಮಾಡುತ್ತಾ ಬರಲಾಗಿದೆ. ಅವಳ ಸೃಜನಶೀಲತೆಯ ಸಾಮರ್ಥ್ಯದ ಅಸ್ತಿತ್ವ ವಿಕಸನ ಹಾಗೂ ಅಭಿವ್ಯಕ್ತಿಗಳ ಹಾದಿಗಳಲ್ಲಿ ಸವಾಲು ಅತ್ಯಂತ ದೊಡ್ಡದಾಗಿದೆ. ಅವಳ ಸೃಜನಶೀಲತೆಯ ಅವಕಾಶಗಳಲ್ಲಿ ಕೇವಲ ಸಂಗೀತ, ನೃತ್ಯ, ಅಭಿನಯದಂತಹ ಕಲಾ ಪ್ರಕಾರಗಳಿಗೆ ಮಾತ್ರ ಸೀಮಿತವಾಗಿದ್ದವು. ಮುಂದೆ ಕಲೆಗೂ ನೈತಿಕತೆಗೂ ಇನ್ನಿಲ್ಲದ ಸಂಬಂಧಗಳೇ ಕಲ್ಪಿತವಾದವು. ಅವಳ ಸೃಜನಶೀಲತೆ ಕ್ರಿಯಾಶೀಲವಾಗುವ ಸಂದರ್ಭಗಳನ್ನು ಈ ಸಮಾಜ ಸಹಾನುಭೂತಿಯಿಂದ ಕಾಣಲಿಲ್ಲ. ಓದು ಬರಹಗಳ ಲೋಕ ಅವಳ ಪಾಲಿಗೆ ಸಹಜ ಸುಲಭವಾಗಿ ತೆರೆದುಕೊಳ್ಳಲಿಲ್ಲ. ಅವಳು ಸೃಜನಶೀಲತೆಯ ಅಡೆತಡೆಗಳನ್ನು ಪ್ರಜ್ಞಾಪೂರ್ವಕವಾಗಿ ಗುರುತಿಸಿಕೊಂಡು ಸಮಾನ ವೇದಿಕೆಯನ್ನು ಸೃಷ್ಟಿಸಿಕೊಂಡು ಚರಿತ್ರೆಯನ್ನು ದಾಖಲಿಸಿದಳು. ಲೋಕಗ್ರಹಿಕೆಗೆ ಲೋಕಾನುಭವವೇ ಮುಖ್ಯ ಆಧಾರ.
ಲೋಕದ ವಿಸ್ತಾರದಲ್ಲಿ ತೆರೆದುಕೊಳ್ಳಲು, ಮುಕ್ತವಾಗಿ ಚಲಿಸಲು, ವ್ಯವಹರಿಸಲು ಅವಕಾಶಗಳು ಲಭ್ಯವಾಗಬೇಕು. ದೇಶ ಸುತ್ತುವ, ಕೋಶ ಓದುವ ಅವಕಾಶಗಳು ಅವಳಿಗೆ ಲಭಿಸಲೇ ಇಲ್ಲ. ಅವಳಿಗೆ ಲಭ್ಯವಾದಷ್ಟೇ ಲೋಕಾನುಭವ ಹಾಗೂ ಗ್ರಹಿಕೆಗಳನ್ನು ಏಕಾಂತವಾಗಿ ಪರಿಭಾವಿಸುವ ಅವಕಾಶಗಳೂ ಅವಳಿಗೆ ಒದಗಲಿಲ್ಲ. ಈ ಧಾವಂತದ ನಡುವೆ ಧ್ಯಾನಸ್ಥಳಾಗಬಲ್ಲ ಸಾಮರ್ಥ್ಯ ಸಾಮಾನ್ಯ ಸಂಗತಿಯಾಗಿರಲಿಲ್ಲ. ಗೃಹಕೃತ್ಯ ಎಂಬ ಕೌಟುಂಬಿಕ ಹಾಗೂ ಸಾಮಾಜಿಕ ಜವಾಬ್ದಾರಿ ನಡುವೆ ತನ್ನ ಆರೋಗ್ಯ, ಊಟ, ಸ್ನಾನ, ನಿದ್ದೆಯಂತಹ ದೈನಿಕ ಕೆಲಸಗಳ ಸಮಯವನ್ನು ಉಳಿಸಿಕೊಳ್ಳಬೇಕು. ಖಾಸಗಿತನವನ್ನು, ಏಕಾಂತವನ್ನು ಅನುಭವಿಸುವ ಸಣ್ಣ ಅವಧಿಯನ್ನೂ ಆಕೆ ನಿರೀಕ್ಷಿಸುವಂತಿಲ್ಲ. ವಿವಾಹ, ಕುಟುಂಬ, ತಾಯಿ, ಪತ್ನಿ, ಅಕ್ಕ ಹೀಗೆ ಬಹುತ್ವದ ಪಾತ್ರಗಳನ್ನು ನಿರ್ವಹಿಸುತ್ತಲೇ ಸಾಹಿತಿಯಾಗುವ ದುಬಾರಿ ಕನಸನ್ನು ಹನ್ನೆರಡನೇ ಶತಮಾನದಲ್ಲಿ ಸಾಕಾರಗೊಳಿಸಿಕೊಂಡಳು. ವಚನ ಚಳುವಳಿ, ಹರಿದಾಸ ಪಂಥಗಳಲ್ಲಿ, ಒಡೆಯರ ರಾಜಾಶ್ರಯದಲ್ಲಿ ಕೆಲವು ಮಹಿಳೆಯರ ಮಾದರಿಗಳು ಕನ್ನಡ ಸಾಹಿತ್ಯದಲ್ಲಿ ಲಭ್ಯವಾಗುತ್ತದೆ. ಮೊತ್ತ ಮೊದಲ ಬಾರಿಗೆ ಪ್ರಭುತ್ವ ಕೇಂದ್ರಿತ ಪರಿಸರದಿಂದ ಹೊರಬಂದ ಕನ್ನಡ ಸಾಹಿತ್ಯವು ಜನಸಾಮಾನ್ಯರ ಬದುಕು ಬವಣೆಗಳೊಂದಿಗೆ ಮುಖಾಮುಖಿಯಾಯಿತು. ಶರಣಯುಗದಲ್ಲಿ ಸಕಲ ಜೀವಾತ್ಮರಿಗೂ ಲೇಸನೇ ಬಯಸುವ ಉದಾತ್ತ ಬದುಕಿನ ಶರಣರ ಆಶಯವು ಪುರುಷ ಪ್ರಧಾನತೆಯ ಏಕಲಿಂಗ ವ್ಯವಸ್ಥೆಯ ಪಕ್ಷಪಾತ ನೀತಿ ಮತ್ತು ಜೀವವಿರೋಧಿ ಆಶಯಗಳಿಂದ ಕಲುಷಿತಗೊಂಡಿದ್ದ ಮನುಷ್ಯ ಸಂಬಂಧಗಳನ್ನು ಸಮಾನತೆಯ ನೆಲೆಯಲ್ಲಿ ಮರುರೂಪಿಸಿತು. ಹೆಣ್ಣಿಗೆ ಧಾರ್ಮಿಕ ಹಾಗೂ ಸಾಮಾಜಿಕ ಸಹಭಾಗಿತ್ವವನ್ನು ನೀಡುವುದರೊಂದಿಗೆ ಅನುಭವ ಮಂಟಪದಲ್ಲಿ ಸಾಹಿತ್ಯಿಕ ಅಭಿವ್ಯಕ್ತಿಗೂ ಅವಕಾಶ ನೀಡಿತು. ಜನಪರ, ಜೀವಪರ, ಮಾನವೀಯ ಮೌಲ್ಯಗಳ ಉದಾತ್ತ ಅಂತಃಕರಣ ಹೆಣ್ಣಿನ ಪಾಲಿಗೆ ಅಪೂರ್ವ ಆದರ್ಶವಾಯಿತು. ಹನ್ನೆರಡನೇ ಶತಮಾನದಲ್ಲಿ ಶರಣರ ಕಾರಣದಿಂದ ಹೆಣ್ಣು ಮಕ್ಕಳು ಸಾಹಿತ್ಯ ಸೃಷ್ಟಿಗೆ ಹಾಗೂ ಸಾಂಸ್ಕೃತಿಕ ಬದಲಾವಣೆಗೆ ಸ್ಪಂದಿಸಿದರು. ಕನ್ನಡ ಮಹಿಳಾ ಸಾಹಿತ್ಯದ ಆರಂಭದ ಕುರುಹುಗಳನ್ನು ವಚನ ಚಳುವಳಿಯಲ್ಲಿ ಸ್ಪಷ್ಟವಾಗಿ ಗುರುತಿಸಬಹುದಾಗಿದೆ. ಕಂತಿಯ ನಂತರ ಹನ್ನೆರಡನೇ ಶತಮಾನದಲ್ಲಿ ಹಲವಾರು ವಚನಕಾರ್ತಿಯರು ಕನ್ನಡದಲ್ಲಿ ವಚನಗಳನ್ನು ರಚಿಸಿ ಒಂದು ಚಳುವಳಿಯನ್ನೇ ನಡೆಸಿದರು. ಕನ್ನಡ ಮಹಿಳಾ ಸಾಹಿತ್ಯದ ಮೊದಲ ಅಧ್ಯಾಯವನ್ನು ಪ್ರಾರಂಭಿಸಿದ ವಚನಕಾರ್ತಿಯರು ತಮ್ಮ ಸಾಮಾಜಿಕ ಹಾಗೂ ಸಾಂಸ್ಕೃತಿಕ ಅನುಭವ ವೈವಿಧ್ಯವನ್ನು ವಚನ ರೂಪದಲ್ಲಿ ಅಭಿವ್ಯಕ್ತಿಸಿದರು. ಆತ್ಮಶೋಧನೆ, ಸಾಮಾಜಿಕ ಶುದ್ಧೀಕರಣ, ಆಧ್ಯಾತ್ಮಿಕ ತತ್ವಗಳ ಸಮನ್ವಯ ಸೂತ್ರಗಳ ಲಿಂಗಮ್ಮ, ಲಕ್ಕಮ್ಮ, ಅಕ್ಕಮ್ಮ, ಮಹಾದೇವಮ್ಮ, ಕಾಳವ್ವ, ಸತ್ಯಕ್ಕ, ಅಕ್ಕಮಹಾದೇವಿ ಮೊದಲಾದ ಮೂವತ್ತೈದು ವಚನಕಾರ್ತಿಯರು ಶರಣಯುಗದಲ್ಲಿ ಚಳುವಳಿಯ ದಾಖಲೆಯೊಂದಿಗೆ ಸಾಹಿತ್ಯ ಚರಿತ್ರೆಯಲ್ಲಿ ದಾಖಲಾಗಿದ್ದಾರೆ. ಚಿಂತನಶೀಲ ಭಕ್ತಿ ಮಾರ್ಗದ ಸಾಧಕಿಯರಾಗಿ ಕನ್ನಡ ಸಾಹಿತ್ಯದ ಶ್ರೇಷ್ಠ ಅನುಭಾವಿಗಳಾಗಿ ಹೊರಹೊಮ್ಮಿದ ಮಹಿಳೆಯರು ಕನ್ನಡ ಮಹಿಳಾ ಸಾಧಕಿಯರಾಗಿ ಸಂಸ್ಕೃತಿಗೆ ಸತ್ವಪೂರ್ಣ ಪರಂಪರೆಯನ್ನು ನಿರ್ಮಿಸಿದರು. ಶತಮಾನಗಳ ಬೌದ್ಧಿಕ ಮಾನಸಿಕ ದಾಸ್ಯದಲ್ಲಿ ತಮ್ಮ ಸ್ವಾತಂತ್ರ್ಯ, ಸ್ವಂತಿಕೆ ಮತ್ತು ಸ್ವಾಭಿವ್ಯಕ್ತಿಯನ್ನು ಕಳೆದುಕೊಂಡಿದ್ದ ಸ್ತ್ರೀ ಸಮಾಜವು ಮೊದಲ ಬಾರಿಗೆ ತಮ್ಮ ಆಯ್ಕೆ ಹಾಗೂ ಆದ್ಯತೆಗಳ ಬಗ್ಗೆ ಯೋಚಿಸಿದುದು ವಿಶೇಷ ಸಂಗತಿಯಾಗಿದೆ. ಹನ್ನೆರಡನೇ ಶತಮಾನದಲ್ಲಿ ಮೂವತ್ತೈದು ಮಹಿಳೆಯರು ಬೀದಿಗಿಳಿದು ಚಳುವಳಿ ಮಾಡಿದ ದಾಖಲೆ ಆ ಯುಗವು ಮಹಿಳೆಯರಿಗೆ ನೀಡಿದ ಆತ್ಮಬಲದ ಸಂಕೇತವಾಗಿದೆ. ಅನಂತರದ ಕಾಲಮಾನವನ್ನು ಗಮನಿಸಿದರೆ ಮಹಿಳಾ ಸಾಹಿತ್ಯ ಎಂಬ ಹೆಸರಿನಲ್ಲಿ ಗುರುತಿಸಬಹುದಾದ ಸಾಹಿತ್ಯ ಕನ್ನಡದಲ್ಲಿ ಕಂಡುಬರುವುದೇ ಇಪ್ಪತ್ತನೇ ಶತಮಾನದಲ್ಲಿ. ಸ್ತ್ರೀಯರು ವಿದ್ಯೆಯಿಂದ ವಂಚಿತವಾಗಿದ್ದು, ಪುರುಷ ಪ್ರಧಾನ ಸಾಮಾಜಿಕ ವ್ಯವಸ್ಥೆಯಲ್ಲಿ ಸಾರ್ವಜನಿಕ ಜೀವನದಲ್ಲಿ ಭಾಗಿಯಾಗುವ ಹೆಚ್ಚಿನ ಅವಕಾಶಗಳು ಸೃಷ್ಟಿಯಾಗದೇ ಹೋದದ್ದು, ಸ್ವಾತಂತ್ರ್ಯವಿರದ ಅವಲಂಬನೆಯ ಜೀವನವೇ ಪ್ರಧಾನವಾದದ್ದು, ಈ ಎಲ್ಲ ಕಾರಣಗಳಿಂದ ಮಹಿಳೆ ಕನ್ನಡ ಸಾಹಿತ್ಯದ ಮುಖ್ಯವಾಹಿನಿಯಲ್ಲಿ ಬಹುಕಾಲದವರೆಗೆ ಅನನ್ಯತೆಯನ್ನು ಕಂಡುಕೊಳ್ಳಲು ಸಾಧ್ಯವಾಗಲಿಲ್ಲ. ಕನ್ನಡ ಸಾಹಿತ್ಯದ ಮೊದಲ ಬಂಡಾಯ ಲೇಖಕಿಯಾಗಿ ಕಂಡುಬರುವ ಅಕ್ಕನ ನಂತರ ಒಡೆಯರ ಕಾಲದ ಸಂಚಿ ಹೊನ್ನಮ್ಮ ಹದಿಬದೆಯ ಧರ್ಮಕೃತಿಯ ಮೂಲಕ ಕಾಣಿಸಿಕೊಂಡಳು. ಶೃಂಗಾರಮ್ಮ, ಹೆಳವನಕಟ್ಟಿ ಗಿರಿಯಮ್ಮ ಅವರನ್ನು ಈ ಸಂದರ್ಭದಲ್ಲಿ ಪ್ರಸ್ತಾಪಿಸಬಹುದು. ಹತ್ತೊಂಬತ್ತನೇ ಶತಮಾನದ ಸಾಂಸ್ಕೃತಿಕ ವಾತಾವರಣದಲ್ಲಿ ಸ್ತ್ರೀಪರ ಆಲೋಚನೆ ಕಾಣಿಸಿಕೊಂಡಿತು. ರಾಷ್ಟ್ರೀಯ ಪುನರುತ್ಥಾನ ಆಂದೋಲನದಲ್ಲಿ ಸ್ತ್ರೀಯರ ಉದ್ಧಾರದ ಕಳಕಳಿಯೂ ಸೇರಿಕೊಂಡಿತು. ರಾಷ್ಟ್ರೀಯ ಪುನರುತ್ಥಾನವು ಹೆಣ್ಣು ಮಕ್ಕಳ ಬರವಣಿಗೆಗೆ ಪ್ರಚೋದನೆ ನೀಡುವ ಉದ್ದೇಶದಿಂದ ಮಹಿಳೆಯ ಬರಹಗಳಿಗೆ ಬಹುಮಾನಗಳನ್ನಿಟ್ಟು ಸ್ಪರ್ಧೆಗೆ ಇಳಿಸಿದವು. ಹೀಗೆ ಬರವಣಿಗೆಯ ಬದುಕು ಆರಂಭಿಸಿದ ಶಾಂತಾಬಾಯಿ ನೀಲಗಾರ, ತಿರುಮಲಾಂಬ, ಸರಸ್ವತಿ ದೇವಿಗೌಡರ ಮೊದಲಾದವರು ನಿಬಂಧ, ಕಾದಂಬರಿ, ಲೇಖನಗಳನ್ನು ಬರೆದು ಬಹುಮಾನವನ್ನು ಪಡೆದರು. ಮುಂದೆ ಶಾಂತಾಬಾಯಿ ನೀಲಗಾರ ಕನ್ನಡದ ಮೊತ್ತಮೊದಲ ಮಹಿಳಾ ಕಾದಂಬರಿ ಸದ್ಗುಣಿ ಕೃಷ್ಣಬಾಯಿ ಎಂಬ ಕೃತಿಯನ್ನು ರಚಿಸಿದರು. ವಾಗ್ಭೂಷಣ ಗ್ರಂಥಮಾಲೆಯಲ್ಲಿ ಇದು ಪ್ರಕಟವಾಯಿತು. ಈ ಕೃತಿಯಲ್ಲಿ ಆ ಕಾಲದ ಸಮಾಜದಲ್ಲಿ ಮಹಿಳೆಯರ ಶಿಕ್ಷಣದ ಬಗ್ಗೆ ಇದ್ದ ಆತಂಕ ಮತ್ತು ಅನುಮಾನಗಳನ್ನು ದೂರ ಮಾಡುವ ಪ್ರಯತ್ನವಿದೆ. ತಿರುಮಲಾಂಬ ಅವರ ಸುಶೀಲ ಎರಡನೇ ಕಾದಂಬರಿ. ಇವರು ಸತಿಹಿತೈಷಿಣಿ ಗ್ರಂಥಮಾಲೆ ಪ್ರಕಟಣಾ ಸಂಸ್ಥೆಯನ್ನು, ಕರ್ನಾಟಕ ನಂದಿನಿ ಎಂಬ ಪತ್ರಿಕೆಯನ್ನು ಆರಂಭಿಸಿದರು. ಆರ್ ಕಲ್ಯಾಣಮ್ಮ ಶ್ರೀ ಶಾರದಾ ಸ್ತ್ರೀ ಸಮಾಜವನ್ನು ಆರಂಭಿಸಿದರು. ನವೋದಯದ ಲೇಖಕರಿಗಿಂತ ಹೆಚ್ಚು ಹಳೆಯ ಪೀಳಿಗೆಯವರ ಸುಧಾರಣಾ ಮನೋಭಾವ ವಿಚಾರ ಮತ್ತು ಭಾಷೆಗಳನ್ನು ಇವರು ತಮ್ಮ ಆದರ್ಶವಾಗಿಸಿಕೊಂಡರು. ಸ್ವತಃ ವಿಧವೆಯಾಗಿದ್ದು ವಿದ್ಯಾಭ್ಯಾಸ ಮಾತ್ರವಲ್ಲ, ಕೇಶಮುಂಡನ ಸಮಸ್ಯೆ, ಅಸಮ ವಿವಾಹ, ಬಾಲ್ಯ ವಿವಾಹ, ವಿಧವಾ ವಿವಾಹ ಇತ್ಯಾದಿ ಸುಧಾರಣಾ ಅಂಶಗಳ ಆಲೋಚನೆ ನಡೆಸಿದರು. ಸಮಾಜದ ಮನಸ್ಸನ್ನು, ಸ್ತ್ರೀಯರ ಸ್ಥಾನಮಾನವನ್ನು ತಿದ್ದಲು ಬೇಕಾದ ಪಾತ್ರ ಸನ್ನಿವೇಶವನ್ನು ತಮ್ಮ ಕೃತಿಗಳಲ್ಲಿ ತಂದು ಕಥೆ, ಕಾದಂಬರಿ, ನಾಟಕ, ಲೇಖನ ಇತ್ಯಾದಿಗಳನ್ನು ರಚಿಸಿದರು. ಆರ್ ಕಲ್ಯಾಣಮ್ಮನವರು ಸರಸ್ವತಿ ಪತ್ರಿಕೆಯನ್ನು ಆರಂಭಿಸಿ ಸುಮಾರು ನಲವತ್ಮೂರು ವರ್ಷಗಳ ಕಾಲ ನಡೆಸಿದರು. ಸ್ತ್ರೀ ಸಮಸ್ಯೆಗಳು, ಸ್ತ್ರೀ ಜಗತ್ತಿನ ವಿವಿಧ ವಿಷಯಗಳು, ಅಂಕಣಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳ ವರದಿ, ಕೌಟುಂಬಿಕ ಸಲಹೆ, ಮಕ್ಕಳ ಬರಹ, ಹೀಗೆ ಹೆಣ್ಣು ಮಕ್ಕಳಿಗೆ ಸಾಮಾಜಿಕ ಪ್ರಜ್ಞೆಯನ್ನು ಬೆಳೆಸುವ ರೀತಿಯಲ್ಲಿ ವಿದ್ಯೆಯನ್ನು ನೀಡುವಂತೆ ಪ್ರತಿಪಾದಿಸಿದರು. ಟಿ ತ ಶರ್ಮರ ಪತ್ನಿ ತಿರುಮಲೆ ರಾಜಮ್ಮ ಅವರು ಭಾರತಿ ಎಂಬ ಕಾವ್ಯನಾಮದಿಂದ ಕಾವ್ಯ, ನಾಟಕ, ವ್ಯಕ್ತಿಚಿತ್ರ ರೂಪಕಗಳನ್ನು ರಚಿಸಿದರು. ಇವರು ರಚಿಸಿದ ಜೈ ಭಾರತ ಭುವಿಗೆ ಮಾತೆಗೆ ಜೈ ಪಾವನ ಮೂರ್ತಿಗೆ ಜೈ ಎಂಬುದು ಆ ಕಾಲದ ಅತ್ಯಂತ ಜನಪ್ರಿಯ ದೇಶಭಕ್ತಿ ಗೀತೆಯಾಗಿತ್ತು. ತಪಸ್ವಿನಿ, ಮಹಾಸತಿ ನಾಟಕಗಳು, ವಿಮರ್ಶೆ, ಪ್ರಬಂಧ, ಮಕ್ಕಳ ಸಾಹಿತ್ಯ ಕನ್ನಡಕ್ಕೆ ಇವರ ಕೊಡುಗೆಗಳಾಗಿದೆ. ಕೊಡಗಿನ ಗೌರಮ್ಮ, ಗಿರಿಬಾಲೆ, ಸರಸ್ವತಿಬಾಯಿ ರಾಜವಾಡೆ, ಎಚ್ ವಿ ಸಾವಿತ್ರಮ್ಮ ಮೊದಲಾದವರು ಆಧುನಿಕ ಶಿಕ್ಷಣ ಸುಧಾರಣೆಯ ಮನೋಧರ್ಮಗಳನ್ನು ಹೊಂದಿದ್ದು ಮುಂದುವರೆದ ನೆಲೆಯಲ್ಲಿ ತಮ್ಮ ಚಿಂತನೆ ಮತ್ತು ಬರಹಗಳಿಗೆ ತೊಡಗಿದರು. ಹಿಂದೆ ಐವತ್ತರ ದಶಕದಲ್ಲಿ ಕೊಡಗಿನ ಮೂರ್ನಾಡಿನ ಪಾಂಡಂಡ ಎಂಬ ತಂಗಮ್ಮ ಮೂರು ಕವನ ಸಂಕಲನಗಳನ್ನು ತಂದಿರುವುದು ಅಪರೂಪದ ಸಂಗತಿಯಾಗಿದೆ. ಉತ್ತರ ಕನ್ನಡ ಜಿಲ್ಲೆಯ ಕರ್ಕಿ ಗ್ರಾಮದ ಪಾರ್ವತೀದೇವಿಯವರು ಮೂರು ಬಾಲಗೀತೆಗಳನ್ನು ರಚಿಸಿದ್ದಾರೆ. ಮದುವೆ, ಮಕ್ಕಳು ಬಿಟ್ಟು ಪ್ರಪಂಚದಲ್ಲಿ ಬೇರೆ ಕಾರ್ಯರಂಗವೂ ಇದೆ ಎಂಬ ಹೊಸ ರೀತಿಯನ್ನು ಸೂಚಿಸಿದ ವಿಶಿಷ್ಟ ಕತೆಗಾರ್ತಿ ಎಚ್ ಎಸ್ ಕಾತ್ಯಾಯಿನಿ ಸಾವಿರದ ಒಂಬೈನೂರ ಐವತ್ತರಿಂದ ಎಪ್ಪತ್ತೈದರ ದಶಕದಲ್ಲಿ ರಚಿಸಿದರು. ಆ ಕಾಲಘಟ್ಟದಲ್ಲಿ ನೂರಕ್ಕೂ ಮಿಕ್ಕು ಮಹಿಳೆಯರು ಸಾಹಿತ್ಯದತ್ತ ಆಸಕ್ತಿ ತೋರಿದ್ದಾರೆ ಎನ್ನುವುದು ಗಮನಾರ್ಹ. ಬಹುತೇಕ ಮಹಿಳಾ ಸಾಹಿತಿಗಳು ಭಿನ್ನ ಎಚ್ಚರದೊಂದಿಗೆ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಎಚ್ಚರವನ್ನು ತೋರಿದರು. Vani, M K Indira, H V Savitramma, Triveni, Anupama Niranjana, Sushila Koppara ಇವರುಗಳು ಕನ್ನಡ ಸಾಹಿತ್ಯದ ಜಾಗೃತ ಮಹಿಳಾ ಸಾಹಿತಿಗಳಾಗಿದ್ದಾರೆ. ನವ್ಯತೆಯ ಹೊಸಗಾಳಿಗೆ ತಮ್ಮ ಬುದ್ಧಿ ಮನಸ್ಸುಗಳನ್ನು ಒಡ್ಡಿ ಸಂಪ್ರದಾಯ ಸಿದ್ಧ ಸಿದ್ಧಾಂತಗಳನ್ನು ಕೊಡವಿ ನಿಂತು ಎದ್ದು ನಿಂತವರು ರಾಜಲಕ್ಷ್ಮಿ ಎನ್ ರಾವ್ ಹಾಗೂ ವೀಣಾ ಶಾಂತೇಶ್ವರ ಅವರು. ಇವರ ಸಣ್ಣ ಕಥೆಗಳಲ್ಲಿ ಅಂತರಂಗದ ಮನೋವಲಯದಲ್ಲಿ ನಡೆಯುವ ದ್ವಂದ್ವ ಹೋರಾಟಗಳು, ಘರ್ಷಣೆಗಳ ಪ್ರಸ್ತಾಪವಿದೆ. ವಿವಾಹೇತರ ಸಂಬಂಧಗಳು, ಅತೃಪ್ತ ಹೆಣ್ಣಿನ ಲೈಂಗಿಕ ಕಾಮನೆಗಳು, ಬಯಕೆಗಳು ಕೈಗೂಡದಾಗ ಹೆಣ್ಣಿನ ಹೃದಯಕ್ಕಾಗುವ ತಲ್ಲಣಗಳು, ಬೇಗುದಿಗಳನ್ನು ಅತ್ಯಂತ ಸೂಕ್ಷ್ಮವಾಗಿ ನಿರೂಪಿಸಿದರು. ಹೆಣ್ಣಿನ ಅನನ್ಯತೆಯನ್ನು ಮಾನವೀಯ ಸಂಬಂಧಗಳ ಪರಿವಲಯದೊಳಗೆ ಗುರುತಿಸುವ ಸ್ತ್ರೀ ಸಂವೇದನೆ ಇವರ ಕತೆಗಳ ಮುಖ್ಯ ಗುಣವಾಗುತ್ತವೆ. ಪಾಶ್ಚಾತ್ಯ ಪ್ರಭಾವಕ್ಕೆ ಒಳಗಾದ ಈ ಕತೆಗಾರ್ತಿಯರು ವಿದ್ಯಾವಂತ ಉದ್ಯೋಗಸ್ಥ ಮಹಿಳೆಯರಿಗಾಗಿ ಆರ್ಥಿಕ ಸಬಲತೆಯನ್ನು ತೋರಿಸುವಂತಹ ಪಾತ್ರಗಳಾಗಿದ್ದಾರೆ. ಸಂವಿಧಾನದಲ್ಲಿ ನೀಡಲ್ಪಟ್ಟ ಹಕ್ಕುಗಳ ಬಗ್ಗೆ ಆಲೋಚಿಸಬಲ್ಲ ಇವರ ಪಾತ್ರಗಳು ತಮ್ಮ ಬದುಕನ್ನು ಆಯ್ಕೆ ಮಾಡಿಕೊಳ್ಳಬಲ್ಲವಾಗಿದ್ದವು. ಕಾವ್ಯ, ಸಣ್ಣಕತೆ, ವಿಮರ್ಶೆ, ಗದ್ಯ ಬರಹಗಳಲ್ಲಿ ಮಹಿಳಾ ಲೇಖಕಿಯರು ತಮ್ಮನ್ನು ತಾವು ತೊಡಗಿಸಿಕೊಂಡರು. ಟಿ ಸುನಂದಮ್ಮ ಅವರು ಮೊತ್ತ ಮೊದಲ ಬಾರಿಗೆ ಹಾಸ್ಯ ಲೇಖನಗಳನ್ನು ಬರೆದರು. ರಾಶಿ ಅವರ ಕೊರವಂಜಿ ಹಾಸ್ಯ ಪತ್ರಿಕೆಗೆ ಎರಡೂವರೆ ದಶಕಗಳಿಗಿಂತಲೂ ಹೆಚ್ಚು ಕಾಲ ಲೇಖನಗಳನ್ನು ರಚಿಸಿದರು. ಮೈಲಾರಯ್ಯ ಸರಸು ದಂಪತಿಗಳ ಮೂಲಕ ಸಾಮಾಜಿಕ ಸಮಸ್ಯೆಗಳ ಪ್ರಸ್ತಾಪ ಹಾಗೂ ಪರಿಹಾರಗಳನ್ನು ಟಿ ಸುನಂದಮ್ಮನವರು ಪತ್ರಿಕೆಯಲ್ಲಿ ನೀಡುತ್ತಾ ಬಂದರು. ಭುವನೇಶ್ವರಿ ಹೆಗಡೆ, ಟಿಎಸ್ ಅಂಬುಜ, ಭಾರತಿ ಕಾಸರಗೋಡು, ಕಮಲಾ ರಾಮಸ್ವಾಮಿ, ಜ್ಯೋತ್ಸ್ನಾ ಕಾಮತ್ ಅಂತವರು ಹಾಸ್ಯ ಬರಹಗಳಲ್ಲಿ ಪ್ರಸಿದ್ಧರಾಗಿದ್ದಾರೆ. ಜಯದೇವಿ ತಾಯಿ ಲಿಗಾಡೆ ಸೊಲ್ಲಾಪುರದಲ್ಲಿ ಜನಿಸಿ ಕನ್ನಡ, ಮರಾಠಿ ಭಾವೈಕ್ಯತೆಯ ಸಂಕೇತವಾಗಿ ಕಾಣಿಸಿಕೊಂಡಿದ್ದಾರೆ. ಭಾರತೀಯತೆ, ಕನ್ನಡ ಪ್ರೇಮ, ಗಾಂಧೀಜಿಯ ಮೇಲಿನ ಅಪಾರ ಪ್ರೇಮ, ವಚನಕಾರರೆಲ್ಲರ ಪ್ರಭಾವಗಳೆಲ್ಲವೂ ಅವರ ಕೃತಿಗಳಲ್ಲಿ ಬಿಂಬಿತವಾಗಿದೆ. ವಾಸಂತಿಬಾಯಿ ಪಡುಕೋಣೆ ಪತಿ ಪಡುಕೋಣೆ ಶಿವಶಂಕರರಾವ್ ಅವರ ರಾಷ್ಟ್ರಬಂಧು ಪತ್ರಿಕೆಗೆ ಸತತವಾಗಿ ಬರೆಯುತ್ತಿದ್ದರು. ತಮ್ಮ ಮಕ್ಕಳನ್ನು ಸಾಕುವ ಸಲುವಾಗಿ ತಾನೇ ದುಡಿಯುತ್ತಾ ಕನ್ನಡ, ಇಂಗ್ಲಿಷ್, ಗುಜರಾತಿ, ಬಂಗಾಳಿ, ಮರಾಠಿ, ಕೊಂಕಣಿ ಭಾಷೆಗಳನ್ನು ಮಕ್ಕಳಿಗೆ ಪಾಠ ಹೇಳುತ್ತಾ ಬರೆಯುತ್ತಾ ಬದುಕಿದರು. ತಮ್ಮ ದಿನಚರಿಯನ್ನು ಇಂಗ್ಲಿಷಲ್ಲಿ ಬರೆದರು. ಮೊತ್ತ ಮೊದಲ ಬಾರಿಗೆ ನನ್ನ ಮಗ ಗುರುದತ್ತ ಕನ್ನಡದ ಮಹಿಳಾ ಜೀವನ ಚರಿತ್ರೆಗಳಲ್ಲಿ ವಿಭಿನ್ನ ನೆಲೆಯ ಪ್ರಯೋಗವಾಗಿದೆ. ಸಾವಿರದ ಒಂಬೈನೂರ ಎಪ್ಪತ್ತರ ನಂತರ ದಲಿತ ಬಂಡಾಯ ದನಿ ಕೇಳಲಾರಂಭಿಸಿತು. ದಲಿತರ ಮೇಲೆ ನಡೆಯುವ ದೌರ್ಜನ್ಯ, ಶೋಷಣೆಗಳ ಚಿತ್ರಣ ಮೊದಲಿಗೆ ಕಾವ್ಯದಲ್ಲಿ, ಅನಂತರ ಗದ್ಯ ಸಾಹಿತ್ಯದಲ್ಲಿ ಗಟ್ಟಿಯಾಗಿ ಕಾಣಿಸಿಕೊಂಡಿತು. ಆಗ ಕೆಲವು ಲೇಖಕಿಯರು ಬರೆಯತೊಡಗಿದರು. ಬಿಟಿ ಜಾಹ್ನವಿ, ಸರಸ್ವತಿ ಚಿಮ್ಮಲಗಿ, ಸುಕನ್ಯಾ ಮಾರುತಿ ಮೊದಲಾದವರು ದಲಿತ ಸಮಾಜವನ್ನು, ಅವರ ಸಮಸ್ಯೆಗಳನ್ನು ಸೂಕ್ಷ್ಮವಾಗಿ ಸಾಹಿತ್ಯದಲ್ಲಿ ಚಿತ್ರಿಸತೊಡಗಿದರು. ಗೀತಾ ನಾಗಭೂಷಣ ಅವರ ಹಸಿಮಾಂಸ ಮತ್ತು ಹದ್ದುಗಳು, ಮಾಪುರ ತಾಯಿ ಮಕ್ಕಳು, ಬದುಕು ಮುಖ್ಯವಾದವು. ಲಲಿತಾ ನಾಯಕರ ಹಬ್ಬ ಮತ್ತು ಬಲಿ, ಕೆ ಶರೀಫಾ ಅವರ ಬುರ್ಕಾ ಪ್ಯಾರಡೈಸ್, ವೈದೇಹಿ ಅವರ ಅಸ್ವಸ್ಥರು, ಅನುಪಮಾ ನಿರಂಜನರ ಘೋಷ, ಎಂಎಸ್ ವೇದ ಅವರ ಪಾಲು, ನಾಗವೇಣಿಯವರ ಗಾಂಧಿ ಬಂಧ ಕೃತಿಗಳಲ್ಲಿ ಕೆಳವರ್ಗದವರ ಸಮಸ್ಯೆ ಮತ್ತು ತುಡಿತಗಳನ್ನು ಗಮನಿಸಬಹುದು. ದಲಿತ ಬಂಡಾಯ ಜೊತೆ ಜೊತೆಗೆ ನಡೆದ ಇನ್ನೊಂದು ಚಳುವಳಿ ಎಂದರೆ ಸ್ತ್ರೀಯರ ಹೊಸ ಎಚ್ಚರದ ಮತ್ತು ಗಂಭೀರ ಚಿಂತನೆಯನ್ನು ಹೊಂದಿದ ಸ್ತ್ರೀ ಚಳುವಳಿ. ಸಾವಿರದ ಒಂಬೈನೂರ ಎಪ್ಪತ್ತೈದರ ಅಂತಾರಾಷ್ಟ್ರೀಯ ಮಹಿಳಾ ವರ್ಷದಿಂದ ಈ ಚಳುವಳಿ ಆರಂಭಗೊಂಡಿತು. ಗಮನಾರ್ಹ ಪ್ರಮಾಣದಲ್ಲಿ ಕನ್ನಡ ಸಾಹಿತಿಗಳು ಸ್ತ್ರೀವಾದಕ್ಕೆ ತೆರೆದುಕೊಳ್ಳತೊಡಗಿದರು. ಪುರುಷ ಪ್ರಧಾನ ವ್ಯವಸ್ಥೆಯನ್ನು ಅರ್ಥಪೂರ್ಣವಾಗಿ ಪ್ರಶ್ನಿಸುವ ಈ ಒಳ ಬಂಡಾಯದ ದನಿ ಕನ್ನಡ ಸಾಹಿತ್ಯ ರಚನೆಗೆ ಹೊಸ ಆಯಾಮವನ್ನು ಸೇರಿತು. ನವೋದಯ, ಪ್ರಗತಿಶೀಲ, ನವ್ಯ, ದಲಿತ ಬಂಡಾಯ ಸಾಹಿತ್ಯದ ನೆಲೆಯಿಂದ ಮಹಿಳೆಯರು ಸಾಹಿತ್ಯ ರಚನೆಯ ಕಾರ್ಯದಲ್ಲಿ ತೊಡಗಿಸಿಕೊಂಡರು. ಸಾ ಉಷಾ ಅವರ ತೊಗಲು ಗೊಂಬೆಯ ಆತ್ಮಕತೆ, ಚ ಸರ್ವಮಂಗಳ ಅವರ ಅಮ್ಮನಗುಡ್ಡ, ಶಾಂತದೇವಿ ಕಣವಿಯವರ ಬಯಲು ಆಲಯ, ವೀಣಾ ಶಾಂತೇಶ್ವರ ಅವರ ಗಂಡಸರು, ಮುಳ್ಳುಗಳು, ಎಚ್ ಎಲ್ ಪುಷ್ಪ, ಭಾಗ್ಯಸುದರ್ಶನ, ಸರಸ್ವತಿ ಗೌಡ, ಪ್ರತಿಭಾನಂದ ಕುಮಾರ್ ಇವರೆಲ್ಲರ ಕವನ ಸಂಕಲನಗಳು ಬಂಡಾಯ ದಲಿತ ಸ್ತ್ರೀವಾದಿ ಹಿನ್ನೆಲೆಯಲ್ಲಿ ಪ್ರಕಟವಾದವು. ಮಹಿಳೆಯರ ಬದುಕಿನ ವಿವಿಧ ಬರಹ ಕುರಿತು ಮಹಿಳೆಯರೇ ರಚಿಸಿದ ಇಪ್ಪತ್ಮೂರು ಕೃತಿಗಳು ಕನ್ನಡ ಸಾಹಿತ್ಯ ಪರಿಷತ್ತಿನ ಮೂಲಕ ಪ್ರಕಟವಾದವು. ಸಾವಿರದ ಒಂಬೈನೂರ ಎಪ್ಪತ್ತೈದರ ಈ ಪ್ರಕಟಣೆಗಳು ಮಹಿಳೆಯರ ಆತ್ಮವಿಶ್ವಾಸಕ್ಕೆ ಹಾಗೂ ಮುಂದಿನ ಬೆಳವಣಿಗೆಗೆ ಪ್ರೇರಕವಾದವು. H S Parvathi, Kamala Hemmige, Umarao, Jayashree Deshpande, Shanta Nagaraj, Vasumathi Udupa, K M Jayalakshmi, Bhagirathi Hegde, Bhuvaneshwari Hegde ಇವರೆಲ್ಲ ನಿರ್ದಿಷ್ಟ ವಸ್ತುಗಳಿಗೆ ಅಂಟಿಕೊಳ್ಳದೆ ಬದುಕಿನ ಹಾಗೂ ಮನುಷ್ಯನ ಕುತೂಹಲಕಾರಿ ಸಂಗತಿಗಳನ್ನು ಪ್ರಬುದ್ಧವಾಗಿ ಚಿತ್ರಿಸಿದ್ದಾರೆ. ಪ್ರಾದೇಶಿಕ ವಸ್ತು, ಪರಿಸರ, ಭಾಷೆ ಇತ್ಯಾದಿಗಳನ್ನು ಕತೆಗಳಲ್ಲಿ ಅಳವಡಿಸಿಕೊಂಡು ಪುರುಷ ಸಾಹಿತ್ಯಕ್ಕೆ ಸವಾಲೆನಿಸುವಂತೆ ಸ್ತ್ರೀಯರು ರಚಿಸಿದ್ದಾರೆ. ಪುರುಷ ಚಿಂತನೆಯನ್ನು ಧಿಕ್ಕರಿಸುವ, ಪ್ರಶ್ನಿಸುವ ಧೈರ್ಯ ಈಗಿನ ಸಾಹಿತ್ಯದಲ್ಲಿ ಕಂಡುಬರುತ್ತಿದೆ. ಹೆಣ್ಣು ಈ ರೀತಿ ಬರೆಯಬಹುದೇ ಎಂಬ ಹೆದರಿಕೆ ದೂರವಾಗಿದೆ. ಸ್ತ್ರೀ ಸಂವೇದನೆಯ ಸಾಹಿತಿ ಎಂದೇ ಪ್ರಸಿದ್ಧಿ ಪಡೆದ ಬೆಳಗೆರೆ ಜಾನಕಮ್ಮ ಅವರಿಂದ ಪ್ರಾರಂಭಿಸಿ Vijaya Dabbe, Shashikala Veerayyaswamy, H S Muktayakka, Malathi Pattanashetti, M R Kamala, Savita Nagabhushana, H L Pushpa, Roopa Hassan, Jana Tejashree ಹೀಗೆ ಅನೇಕ ಅನೇಕ ಕವಯತ್ರಿಯರು ವೈವಿಧ್ಯಮಯ ವಸ್ತುಗಳೊಂದಿಗೆ ಪ್ರಾಯೋಗಶೀಲವಾಗಿ ಕಾವ್ಯಸೃಷ್ಟಿಯತ್ತ ನಡೆದಿದ್ದಾರೆ. ಸ್ತ್ರೀತ್ವದ ಪ್ರಜ್ಞೆಯನ್ನು ಬಿಟ್ಟು ಬಿಡದೆ ಆಧುನಿಕವಾದ ಎಲ್ಲಾ ವಿದ್ಯಮಾನಗಳನ್ನು ಬಳಸಿಕೊಂಡು ಸೃಷ್ಟಿಸಿದ ಕವಿತೆಗಳು ಹೆಣ್ಣಿನ ಕಾವ್ಯಶಕ್ತಿಯಾಗಿ ಹೊರಹೊಮ್ಮಿದೆ. ಕಾವ್ಯ, ಸಣ್ಣಕತೆ, ಕಾದಂಬರಿ, ಗದ್ಯ ಬರಹದ ಪ್ರಕಾರಗಳಲ್ಲಿ ಸಾಹಿತ್ಯ ರಚಿಸಿದ ಮಹಿಳೆಯರು ನಾಟಕ ಹಾಗೂ ಪ್ರವಾಸ ಸಾಹಿತ್ಯ ರಂಗಭೂಮಿಗಳಲ್ಲಿ ರಚಿಸಿದ್ದು ತೀರಾ ಕಡಿಮೆ. ನಾಟಕದಂತಹ ಪ್ರಕಾರಗಳನ್ನು ನೋಡಲು, ಪಾತ್ರವಹಿಸಲು ಹೆಣ್ಣಿಗೆ ನಿಷೇಧವಿತ್ತು. ಟಿ ಸುನಂದಮ್ಮ ಆರಂಭ ಕಾಲದಲ್ಲಿ ನಾಟಕಗಳನ್ನು ರಚಿಸಿದರು. ಆದರೆ ಸಾಹಿತ್ಯ, ಅಭಿನಯ, ಸಂಗೀತ, ಕುಣಿತ ಮೊದಲಾದ ನಾನಾ ಪ್ರಕಾರಗಳ ಸಮ್ಮಿಲನವಾದ ರಂಗಭೂಮಿ ಪ್ರಕಾರಗಳನ್ನು ಕುರಿತು ತಿಳುವಳಿಕೆಯ ಕೊರತೆಯೂ ಸಹ ಲೇಖಕಿಯರು ಕನ್ನಡ ನಾಟಕ ಪ್ರಕಾರಕ್ಕೆ ಕೈ ಹಾಕಲು ಹಿಂಜರಿಯುವಂತೆ ಮಾಡಿದೆ. ರೇಡಿಯೋ ಪ್ರಸಾರಕ್ಕಾಗಿಯೇ H S Parvathi, B T Lalithanayaka, Prema Karanth, B Jayashree, Lakshmi Chandrashekhar, ವಿಜಯಮ್ಮನಂತವರು ಸಾಕಷ್ಟು ಕೊಡುಗೆಯನ್ನು ನೀಡಿದ್ದಾರೆ. ಪ್ರವಾಸ ಸಾಹಿತ್ಯ, ಅಂಕಣ ಬರಹ, ವಿಮರ್ಶೆಗಳಲ್ಲೂ ಮಹಿಳೆಯರು ಆಸಕ್ತಿ ವಹಿಸಿದ್ದಾರೆ. ಸ್ತ್ರೀವಾದ ವಿಮರ್ಶೆ, ಸ್ತ್ರೀವಾದಿ ಚಿಂತನೆಗಳು, ಮಹಿಳಾ ಅಧ್ಯಯನ, ಮಹಿಳಾ ಚಳುವಳಿಗಳು ಹೀಗೆ ಪಾಶ್ಚಾತ್ಯ ಪ್ರಭಾವಗಳಿಂದಾಗಿ ಹಾಗೂ ಉನ್ನತ ಶಿಕ್ಷಣಗಳ ಕಾರಣದಿಂದಾಗಿ ಮಹಿಳಾ ಬರವಣಿಗೆಗಳು ಹೆಚ್ಚುತ್ತಿವೆ. ಗ್ರಂಥ ಸಂಪಾದನೆ, ಭಾಷಾಕ್ಷೇತ್ರ, ಭಾಷಾ ವಿಜ್ಞಾನ, ಸಂಸ್ಮರಣ ಕೃತಿಗಳ ಸಂಪಾದನೆ, ಜನಪದ ಸಾಹಿತ್ಯ, ಶಾಸನ ಅಧ್ಯಯನ, ಭಾಷಾಂತರಗಳಲ್ಲೂ ಸಂಶೋಧಕಿಯರಾಗಿ ಹೊರಹೊಮ್ಮಿದ್ದಾರೆ. ಮೇಜಿನ ಅಧ್ಯಾಯದಲ್ಲಿ ಮಾತ್ರ ಪಾಂಡಿತ್ಯ, ಕ್ಷೇತ್ರಾಧ್ಯಯನ ಕಡಿಮೆ ಎಂಬ ಹೆಣ್ಣಿನ ಮೇಲಿನ ಉಪೇಕ್ಷೆಯನ್ನು ಮೀರಿ ಸ್ತ್ರೀಯರು ದಾಖಲೆಗಳನ್ನು ನಿರ್ಮಿಸಿದ್ದಾರೆ. ನಿಘಂಟು, ಮೀಮಾಂಸೆ, ಛಂದಸ್ಸು, ಮನೋವಿಜ್ಞಾನ, ಸಮಾಜಶಾಸ್ತ್ರ, ಇತಿಹಾಸ, ಶಿಕ್ಷಣ, ಗಣಿತ, ಮನೋಗಣಿತದ ಅನೇಕಾನೇಕ ಮಹಿಳಾ ವಿಜ್ಞಾನಿಗಳಿದ್ದಾರೆ. ಅಂತರಿಕ್ಷ, ಖಗೋಳ ವಿಜ್ಞಾನ, ಪರಿಸರ ವಿಜ್ಞಾನ, ಗಣಕ ವಿಜ್ಞಾನ, ವೈದ್ಯಕೀಯ ಬರಹ, ಗೃಹ ವೈದ್ಯ, ಗೃಹ ವಿಜ್ಞಾನ, ಆಹಾರ, ಆರೋಗ್ಯ, ಲಲಿತಕಲೆ, ಸಂಗೀತ, ನೃತ್ಯ, ಚಿತ್ರಕಲೆ, ಕೃಷಿ, ಪಾಕಶಾಸ್ತ್ರ, ಕಾನೂನು, ಕ್ರೀಡೆ, ನಟನೆ, ನಿರ್ದೇಶನ, ರಾಜಕಾರಣ, akashavani, ದೂರದರ್ಶನ ಕ್ಷೇತ್ರಗಳಲ್ಲೂ ಹೆಣ್ಣಿನ ಸಾಧನೆ ಗಣನೀಯವಾಗಿದೆ. ನೂರು ವರ್ಷಗಳ ಮಹಿಳೆಯರ ಸೃಜನಶೀಲ, ಸೃಜನೇತರ ಸಾಹಿತ್ಯದ ಮಹಿಳಾ ಸಾಧಕಿಯರ ದಾಖಲೆಗಳು ಅಚ್ಚರಿ ಹಾಗೂ ಹೆಮ್ಮೆ ಎರಡನ್ನೂ ಹುಟ್ಟಿಸುತ್ತವೆ. ವೈವಿಧ್ಯಮಯ ಕ್ಷೇತ್ರಗಳಲ್ಲಿನ ಹೆಣ್ಣಿನ ಆಸಕ್ತಿ ಅವಳ ಮನೋಶಕ್ತಿ ಹಾಗೂ ಆತ್ಮಬಲಕ್ಕೆ ಸಾಕ್ಷಿಯಾಗಿವೆ. ಕನ್ನಡ ಸಾಹಿತ್ಯಕ್ಕೆ ಅವಳ ಕೊಡುಗೆಯ ದಾಖಲೆಗಳು ಅಪಾರ ಪ್ರಮಾಣದಲ್ಲಿದೆ. ಮಹಿಳಾ ಸಾಧಕಿಯರನ್ನು ಪ್ರಾತಿನಿಧಿಕವಾಗಿ ಕೆಲವಷ್ಟನ್ನು ಮಾತ್ರ ದಾಖಲಿಸಲು ಸಾಧ್ಯವೇ ಹೊರತು ಎಲ್ಲವನ್ನೂ ಅಲ್ಲ. ಅಪೂರ್ಣ ದಾಖಲೆಯಾಗುತ್ತಿರುವುದಕ್ಕೆ ವಿಷಾದ ಹಾಗೂ ಸಂಖ್ಯೆಯ ಪ್ರಮಾಣದ ಹೆಮ್ಮೆ ಎರಡೂ ಏಕಕಾಲಕ್ಕೆ ಬಾಧಿಸುತ್ತದೆ. ವಿವಿಧ ಸ್ತರಗಳಲ್ಲಿ, ಕ್ಷೇತ್ರಗಳಲ್ಲಿ, ಪ್ರಮಾಣಗಳಲ್ಲಿ, ಕಾಲಗಳಲ್ಲಿ ಕೆಲಸ ಮಾಡಿದ ಅವಳ ಹೆಸರು ಸಾವಿರಕ್ಕೂ ಮೀರಿದೆ ಎಂಬುದು ಅಪಾರ ಗರ್ವವನ್ನು ಉಕ್ಕಿಸುತ್ತದೆ. ಲಿಂಗ ರಾಜಕಾರಣವನ್ನು ಮೀರಿ ವಾಮನ ಅವಕಾಶಗಳನ್ನು ದಾಟಿ ತ್ರಿವಿಕ್ರಮಳಾಗಿ ಬೆಳೆದು ನಿಂತ ಪರಿ ದಾಖಲಾರ್ಹ ಎನಿಸಿದೆ.
ಇದುವರೆಗೂ ಸಿರಿಗನ್ನಡಂ ಗೆಲ್ಗೆ ಕನ್ನಡ ನಾಡು ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿಯಲ್ಲಿ ಕನ್ನಡ ಸಾಹಿತ್ಯಕ್ಕೆ ಮಹಿಳೆಯರ ಕೊಡುಗೆ ಈ ವಿಚಾರವಾಗಿ ಮಾತನಾಡಿದವರು ಡಾಕ್ಟರ್ ಕೆಜಿ ಕವಿತಾ.